ಮುದಗಲ್ ಪಟ್ಟಣದಲ್ಲಿ ಬಕ್ರೀದ್ ಹಬ್ಬದ ಅಂಗವಾಗಿ ಶಾಂತಿ ಸಭೆಯನ್ನು ಕರೆಯಲಾಗಿತ್ತು. ಮುಸ್ಲಿಮರು ಬಕ್ರೀದ್ ಹಬ್ಬವನ್ನು ಶಾಂತಿಯುತವಾಗಿ ಆಚರಿಸಬೇಕು ಎಂದು ಪಿಎಸ್ಐ ರವರಾದ ವೆಂಕಟೇಶ್ ಮಾಡಗಿರಿಯವರು ಇಲ್ಲಿನ ಪೊಲೀಸ್ ಠಾಣೆಯಲ್ಲಿ ಬುಧವಾರ ಹಮ್ಮಿಕೊಳ್ಳಲಾಗಿದ್ದ ಬಕ್ರೀದ್ ಶಾಂತಿ ಸಭೆಯಲ್ಲಿ ಮಾತನಾಡಿದರು. ತ್ಯಾಗದ ಹಬ್ಬವೆಂದೇ ಕರೆಯುವ ಬಕ್ರೀದ್ ಸಂಭ್ರಮದಿಂದ ಆಚರಿಸಲು ಎಲ್ಲ ಸಮುದಾಯಗಳು ಸಹಕಾರ ನೀಡಬೇಕು. ಈದ್ಗಾ ಮೈದಾನಕ್ಕೆ ಶಾಂತಿಯುತವಾಗಿ ತೆರಳಿ ಪ್ರಾರ್ಥನೆ ಸಲ್ಲಿಸಬೇಕು. ಕುರ್ಬಾನಿ ಕೊಡುವ ಮೂಲಕ ಮುಸ್ಲಿಮರು ಹಬ್ಬವನ್ನು ಆಚರಿಸಲಿದ್ದು, ಒಗ್ಗಟ್ಟಾಗಿ ಹಬ್ಬವನ್ನು ಆಚರಿಸಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಹಿರಿಯರಾದ ಗುರುಬಸಪ್ಪ ಸಜ್ಜನ್, ಕರವೇ ಘಟಕದ ಅಧ್ಯಕ್ಷರಾದ ಎಸ್ ಎ ನಯೀಂ, ಎಸ್ ಡಿಪಿಐನ ರಫಿ, ಪುರಸಭೆ ಸದಸ್ಯರಾದ ಮೆಹಬೂಬ್ ಕಡ್ಡಿಪುಡಿ, ರಾಜಾಸಾಬ್ ದಳಪತಿ, ಸೈಯದ್ ಸಾಬ್, ಮಾಸೂಮ್ ಶರೀಫ್, ಶರಣಪ್ಪ ಕಟ್ಟಿಮನಿ, ಬಸವರಾಜ್ ಬಂಕದಮನಿ, ವೆಂಕಟೇಶ್ ಹಿರೇಮನಿ, ಎಸ್ ಎನ್ ಖಾದ್ರಿ, ಸೈಯದ್ ಹಾಸಿಂ ಖಾದ್ರಿ, ನಂದಪ್ಪ ಕತ್ತಿ, ಜವಾರಿ ಲಾಲ್ ಶೇಟ್, ಮೌನೇಶ್, ಹನುಮಂತ, ಫಾರೂಕ್ ಎಂಟುಬಂಡಿ, ಜಮಾಲಿ ಸಾಬ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ನೀವು ನೋಡ್ತಾ ಇದ್ದೀರಾ star of Karnataka news.